ವೀಕ್ಷಕರೇ ನಮಸ್ಕಾರ, factory Frame ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು Bagalkot ಜಿಲ್ಲೆಯ ಬೀಳಗಿ ತಾಲೂಕಿನ ಬಾಡಗಂಡಿ ಎಂಬ ಗ್ರಾಮದಲ್ಲಿ ರೈತರು ಬೆಳೆದಂಥ ಬೆಳೆಯನ್ನು ರಾಶಿ ಮಾಡುವ mashin ಮಾಲೀಕರ ಜೊತೆ ಇದ್ದೀವಿ. ಅವರು ಹೇಗೆ ಆ mashin ಪ್ರಾರಂಭಿಸಿದರೋ, ಅದರ ಜೊತೆಗೆ ಹೇಗೆ ಲಾಭ ಇರುತ್ತೆ, ಎಷ್ಟು ಸಂಪಾದನೆ ಮಾಡ್ತಾರೆ, ಯಾವ್ಯಾವ ರೀತಿಯ ಬೆಳೆಗಳನ್ನು ಇವರು ರಾಶಿ ಮಾಡ್ತಾರೆ ಅನ್ನೋ ಎಲ್ಲ ಇನ್ಫಾರ್ಮೇಶನ್ ಕೊಡೋ ನಾವಿವತ್ತು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸರ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್. ನಮ್ಮ ಹೆಸರು ಸರ್?
ಪರಶುರಾಮ್ ಕರ್ಗಾರ್ ಸರ್.
ಸರ್, ಎಷ್ಟು ವರ್ಷದಿಂದ ಈ mashin ರನ್ ಮಾಡ್ತಾ ಇದ್ದೀರಾ ಸರ್?
ಈಗ ಒಂದು ಇಪ್ಪತ್ತು ವರ್ಷದಿಂದ ರನ್ನಿಂಗ್ ಮಾಡತ್ತೀವಿ ಸರ್.
ಇಪ್ಪತ್ತು ವರ್ಷದಿಂದ.
ಹಾಂ,
ಸರ್, ಒಂದು ತಿಂಗಳಿಗೆ ಎಷ್ಟು ಆದಾಯ ಸರ್ ನಿಮ್ದು ಸಂಪಾದನೆ ಆಗುತ್ತೆ ಸರ್ ಇದರಲ್ಲಿ?
ಇದ್ರಾಗ ಸಂಪಾದನೆ ಸರ ಹಿಂಗೆ ನಾವು ರಾಶಿ ಹಾಕಿದಂಗೆ ಇರುತ್ತೆ ಸಂಪಾದನೆ.
ಮುಂದೆ ಬನ್ನಿ. ಹಾಂ ಹಾಂ
ಒಂದು ಚೀಲಕ್ಕೆ ಎರಡೂವರೆ ನೂರು ತೊಗೋತೀವಿ ರೀ, ನಾವು ಹಾಕಿದಂಗೆ ಇರುತ್ತೆ ಅದು.
ಹಾಂ ನೀವು ಯಾವ್ಯಾವ ಥರ ಬೆಳೆಗಳನ್ನು ಹಾಕ್ತೀರಾ ಸರ್ ಇದರಲ್ಲಿ? ಎಲ್ಲ ಥರ ಬೆಳೆಗಳನ್ನ ಹಾಕ್ತೀರಲ್ವಾ?
ಇದ್ರಾಗ ಕಡ್ಲಿ, ಜೋಳ, ಗೋಧಿ, ಗೊಂಜಾಳ, ಸಜ್ಜಿ
ಹ್ಞೂ ಹಾಂ, ಎಲ್ಲ ಥರ ಬೆಳೆಗಳನ್ನು ರಾಶಿ ಮಾಡ್ತೀರಾ ಸರ್?
ಎಲ್ಲ ಥರ ಬೆಳೆಗಳು ರಾಶಿ ಮಾಡ್ತೀವಿ.
ಈಗ ನೀವು ಬೆಳೆಗಳನ್ನ ರಾಶಿ ಮಾಡ್ಬೇಕಾದ್ರೆ ಅದಕ್ಕೆ ಬೇರೆ ಬೇರೆ ಸಾನ್ಗಿ ಯೂಸ್ ಮಾಡ್ತೀರೇನು ಸರ್ ಅದು?
ಹಾಂ, ಬೇರೆ ಬೇರೆ ಸಾನ್ಗಿ, ಕಟ್ರ ಒಟ್ಟು ಯೂಸ್ ಮಾಡ್ತಾರೆ.
ಹಾಂ, ಅದು ಇದೇ ಒಂದೇ ಮಷೀನಲ್ಲೇ ಎಲ್ಲ ಥರ ಬೆಳೆಗಳನ್ನ ಬೆಳಿಬೋ ಹಾಕ್ಬೋದು ರೀ, ರಾಶಿ ಮಾಡ್ಬೋದು.
ಎಲ್ಲ ಥರ ಇದ್ರೊಳಗೆ ಎಲ್ಲ ಥರ ಹಾಕ್ಬೋದು.
ಆದರೆ ನೀವು ಈಗ ರೈತರ ಹತ್ರ ಹೋದಾಗ ರೀ ಒಂದು ಎಕರೆ ಗಂಟ್ಲೆ ವಹಿಸ್ಕೋತೀರಾ ಅಥವಾ ಏನು ಚೀಲಗಳ ಮೇಲೆ ಡಿಪೆಂಡ್ ಇರ್ತೀರ ಅದು? ನೀವು ಒಂದು ಚೀಲಕ್ಕೆ ಎಷ್ಟು ಅಂತ ರೇಟ್ ಇರುತ್ತೆ?
ಚೀಲ ಚೀಲಗಳ ಮೇಲೆ ಒಂದು ಚೀಲಕ್ಕೆ ಎರಡೂವರೆ ನೂರು, ಎರಡೂವರೆ.
ಎರಡೂವರೆ ನೂರು. ಅದು ಜೋಳ ಆಗಿರ್ಬೋದು, ಸಜ್ಜೆ ಆಗಿರ್ಬೋದು, ಏನೇ ಆದ್ರೂ ಹಾಂ
ಜೋಳ ಐದು ಸಾವಿರ ಚೀಲಕ್ಕೆ. ಈ ಗೋಧಿ, ಸಜ್ಜಿ ಒಟ್ಟು ರೊಕ್ಕ ಪೇಮೆಂಟ್.
ಅದು ಪೇಮೆಂಟ್ ಇರುತ್ತೆ ಅನ್ಸುತ್ತೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ಎಷ್ಟು ಆದಾಯ ಆಗ್ಬೋದು ಸರ್ ನಿಮ್ದು? ಒಂದೇ ಒಂದು mashin ಇಟ್ಕೊಂಡು ನೀವು ಎಷ್ಟು ಮಾಡ್ಬೋದು?
ಒಂದು ತಿಂಗಳಿಗೆ ಏನು ಸರ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ದುಡಿಬೋದು.
ಹಾಂ, ಮೂವತ್ನಾಲ್ಕು. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ಒಂದೇ ಒಂದು ರಾಶಿಯ mashin ಇಟ್ಕೊಂಡು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡುವಂತಹ ರೈತ. ಹಾಗೂ ಸರ್, ನಿಮ್ಮದು ನಿಮ್ಮದೇ ಆದಂಥ ಒಂದು ಕೃಷಿ ಭೂಮಿ ಐತೇನ್ರಿ? ಭೂಮಿ ಹೊಲ ಐತೇನ್ರಿ ನಿಮ್ದು?
ಐತಲ್ಲ
ಆ ಹೊಲದಲ್ಲಿ ಆಗಿರೋದು ಏನು ಬೆಳಿತೀರಿ ಸರ್ ನೀವು ಅಲ್ಲಿ?
ನಮ್ಮದು ಕಬ್ಬು ಐತಿ, ಕಬ್ಬು.
ಕಬ್ಬು ಐತೆ. ಹಾಂ ಹಾಂ. ಅದ್ರ ಜೊತೆಗೆ ಬೇರೆ ಜೋಳ, ಕಡಲೆ ಅದನ್ನೂ ಎಲ್ಲ ಬೆಳಿತೀರ ಸರ್?
ಹಾಂ, ಅದನ್ನು ಬೆಳಿತೀವಿ.
ಹಾಂ ಹಾಂ. ವೀಕ್ಷಕರೇ ನೋಡ್ಬೋದು, ರೈತರಾಗಿದ್ಕೊಂಡೇ ಒಂದೇ ಒಂದು ಮಷೀನಿಂದ ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳನ್ನ ಸಂಪಾದನೆ ಮಾಡಿಕೊಂಡು ಒಂದು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ರೈತಾಪಿ ಕುಟುಂಬದಿಂದ ಬಂದಂಥ ಇವರು ನಿಮಗೇನಾದರೂ ಬಾಡಗಂಡಿ ಗ್ರಾಮದ ಸುತ್ತಮುತ್ತ ಅಥವಾ ಬೀಳಗಿ ತಾಲೂಕಿನ ಸುತ್ತಮುತ್ತ ಒಂದು ರಾಶಿಯ mashin ಬೇಕಾಗಿದ್ದಲ್ಲಿ ಅಥವಾ ರಾಶಿ ಮಾಡಲು ಏನಾದರೂ ಸಲಕರಣೆಗಳು ಬೇಕಾಗಿದ್ದಲ್ಲಿ ದಯವಿಟ್ಟು ಇವರನ್ನು ನೀವು ಸಂಪರ್ಕಿಸಿದರೆ ಇವರು ನಿಮಗೆ ಒಂದು ಹೆಚ್ಚು ಕಮ್ಮಿ ಆಧಾರದ ಮೇಲೆ ಅಥವಾ ಆದಾಯದ ಮೇಲೆ ಒಂದು ಸಂಪಾದನೆ ಮೇಲೆ ಬಂದು ರಾಶಿಯನ್ನು ಮಾಡಿಕೊಟ್ಟು ತುಂಬ ಅತ್ಯುತ್ತಮವಾದ ರಾಶಿಯನ್ನು ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಹಾಗೂ ಸರ್, ಈಗ ನೀವು ಎಷ್ಟು ಜನ ಇದ್ದೀರಾ ಸರ್? ಒಬ್ಬರೇ ಓಡಿಸ್ತೀರಾ ಅಥವಾ ಯಾವ ಥರ?
ಒಬ್ಬ ಸರ, ಒಬ್ಬರು ಸರ್.
ಒಬ್ಬರೇ ಇದ್ದೀರಾ ಸರ್? ಇದನ್ನ ನೀವು ಮುಂಚೆ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಲ್ವಾ, ಅಥವಾ ನೀವೇ ಮಾಡಿದ್ರೆ ಅಥವಾ ನಿಮ್ಮ ತಂದೆದೇವರು ಯಾರಾದ್ರೂ ಮಾಡಿದ್ರೆ ಸರ್?
ಹಾಂ ರೀ, ನಮ್ಮ ತಂದೆಯಾರು ಮಾಡಿದ್ದಾರೆ ಸರ್.
ನಿಮ್ಮ ತಂದೆಯಿಂದ ನೀವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದಕ್ಕೆ ಟ್ರ್ಯಾಕ್ಟರ್ ಬೇಕಾ ಅಥವಾ ಎತ್ತು ಬಂಡಿ ಒಳಗೆ ಮಾಡ್ಬೋದು ರೀ ಇದನ್ನ?
ಹಾಂ, ನಾವು ಕಂಟಿನ್ಯೂ ಮಾಡ್ಕೊತೀವಿ. ಟ್ಯಾಕ್ಟರ್ ಬೇಕು, ಎತ್ತ ಬಂಡಿ ಹೋಗು ಮಾಡ್ಬೋದು ರೀ.
ಹಾಂ,
ಈಗ ನಾವು ಟ್ಯಾಕ್ಟರ್ ಯೂಸ್ ಮಾಡೇವಿ ಈಗ.
ಟ್ರ್ಯಾಕ್ಟರ್ ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ,
ಹಾಂ ಹಾಂ. ಇದಕ್ಕೆ ಪೆಟ್ರೋಲಾ ಡೀಸೆಲ್ ಸರ್? ಇದಕ್ಕೆ ಪೆಟ್ರೋಲ್ ಇರುತ್ತೆ.
ಪೆಟ್ರೋಲ್
ಹಾಂ ಹಾಂ. ಅಂದ್ರೆ ಎಷ್ಟು ಒಂದು ಚೀಲಕ್ಕೆ ಒಂದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಪೆಟ್ರೋಲ್ ಖರ್ಚಾಗ್ಬೋದು ರೀ? ಒಂದು ಇಪ್ಪತ್ತು ಚೀಲ ನೀವು ರಾಶಿ ಮಾಡಿದ್ರಂದ್ರೆ ಎಷ್ಟು ಆಗ್ಬೋದು ರೀ?
petrol diesel diesel sir, diesel.
ಹಾಂ, ಡೀಸೆಲ್. ಹಾಂ, Diesel ಅನ್ರಿ ಇದು.
ಹಾಂ ರೀ, ಡೀಸೆಲ್
ಡೀಸೆಲ್ ಎಷ್ಟು ಲೀಟ್ರ್ ಹೋಗ್ಬೋದು ರೀ?
ದಿನಕ್ಕೆ ಒಂದು ಹತ್ತು ಲೀಟ್ರ್ ಹೋಗ್ಬೋದು ಸರ್.
ಒಂದು ದಿನಕ್ಕೆ ಒಂದು ಹತ್ತು ಲೀಟ್ರ್. ಅದು ಡಿ ಹಾಂ ಹಾಂ ಡೀಸೆಲ್ ಖರ್ಚು ಪ್ಲಸ್ ಇದೇನೆಲ್ಲ ವ್ಯವಹಾರಗಳು ರೈತರ ಹತ್ರನೇ ಇರುತ್ತಾ ಅಥವಾ ನಿಮ್ಮ ಸಪ್ರೇಟ್ ಇರುತ್ತೆ ಅದು?
ಹ್ಞೂ, ಎರಡು ಎರಡಕ್ಕೂ ಕೂಡಿ ಹತ್ತು ಲೀಟ್ರ್ ಹೋಗ್ಬೋದು. ನಮ್ಮ ಸಪ್ರೇಟ್ ಸರ್, ಸಪ್ರೇಟ್.
ಸಪ್ರೇಟ್ ಇರುತ್ತೆ. ನೀವು ಎಷ್ಟೇ ದೂರ ಹೇಳಿದ್ರು ಬಂದು ಹೋಗಿ ಮಾಡ್ಕೊಡ್ತೀರಾ ಅಥವಾ ಒಂದು ಸರೌಂಡಿಂಗ್ ಐತೆ ಸರ್ ನಿಮ್ದು ಇಲ್ಲಿ?
ಎಷ್ಟೇ ದೂರ ಇದ್ದರೂ ಹೋಗಿ ನಾವು ಹಾಕಿ ಬರ್ಬೋದು ರೀ.
ರಾಶಿ ಮಾಡ್ಕೊಂಡು ಬರ್ತೀರಿ.
ಹ್ಞೂ, ರಾಶಿ ಮಾಡ್ಕೊಂಡು
ಅಂದರೆ ಇಲ್ಲಿ ಯಾರೋ ಸುತ್ತಮುತ್ತ ಬೀಳಗಿ ತಾಲೂಕಾಗಿರ್ಬೋದು, ಬೇರೆ ಬೇರೆ ತಾಲೂಕಿಂದಾನು ಯಾರಾದ್ರೂ ನಿಮ್ಗೆ ಸಂಪರ್ಕಿಸಿದ್ರೆ ಈ ನಮ್ಮ ವಿಡಿಯೋವನ್ನು ನೋಡಿ ಸಂಪರ್ಕ ಮಾಡಿದ್ರೆ ನೀವು ದಯವಿಟ್ಟು ಹೋಗಿ ಅವ್ರಿಗೆ ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಂಡು ಸರ್, ಮಾಡ್ಕೊಂಡು.
ಹಾಂ ವೀಕ್ಷಕರೇ ನೋಡ್ಬೋದು, ಒಂದು ಸ್ನೇಹ ಜೀವಿ ಅಂತಲೇ ಹೇಳ್ಬೋದು. ಸರ್ ತಮ್ಮ ಹೆಸರು ಗೊತ್ತಾಗಲಿಲ್ಲ.
ಪರಶುರಾಮ್ ಕರ್ಗ.
ಸರ್ ಪರಶುರಾಮ್ ಕರಗಾರ್ ಅಂತ ಅವರು. ಇವರು ನಿಮ್ಗೇನಾದರೂ ರಾಶಿ ಮಾಡಲು ಅಥವಾ ಬೇರೆ ಯಾವುದೇ ರೀತಿಯ ಜೋಳ ಆಗಿರ್ಬೋದು, ಶೇಂಗಾನು ಇದ್ರಾಗ ಮಾಡಕ್ಕಾಗತ್ತಾನೆ, ಇದ್ರಾಗ ಬರಲ್ಲ, ಬೇರೆ ಎಲ್ಲ ಬೇರೆದೆಲ್ಲ ಮಾಡ್ಬೋದು.
ಸಂಘ ಇದ್ರ ಬರ್ಬೋದು. ಅದೊಂದು ಸಂಘ ಅಂದ್ಬಿಟ್ಟು ಎಲ್ಲ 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 ಬೇರೆ ಎಲ್ಲ ಮಾಡ್ಬೋದು.
ವೀಕ್ಷಕರೇ, ಈ ರಾಶಿ ಮಷಿನ ನೀವೇನಾದರೂ ಬಂಡವಾಳ ಹಾಕಿ ತಗೊಂಡು ಒಂದು ಬಿಸ್ನೆಸ್ನ ಮಾಡ್ತೀನಿ ಅನ್ನೋದಾದ್ರೆ ಸರ್ ಎಷ್ಟಾಗುತ್ತೆ ಸರ್ ಇದು ರಾಶಿ ಮಷಿನ ನಾವು ಪರ್ಚೇಸ್ ಮಾಡಿ ಮಾಡ್ತೀವಿ ಅಂದರೆ?
ಈಗ ಸರ ನಾವು ತೊಗೊಂಡು ಒಂದು ಐದು ಐದು ವರ್ಷ ಆತ್ರಿ ಸರ್.
ಐದು ವರ್ಷ. ಹಾಂ,
ಈಗ ನಾವು ಎರಡೂವರೆ ಲಕ್ಷ ಕೊಟ್ಟಿದ್ವಿ ಇದಕ್ಕೆ.
ಆಗ ಫಸ್ಟ್ ಟೈಮ್ ತೊಗೊಂಡಾಗ.
ಫಸ್ಟ್ ಟೈಮ್ ತೊಗೊಂಡು ಎರಡೂವರೆ ಲಕ್ಷ ಕೊಟ್ಟಿವಿ.
ಹಾಂ, ಬರೀ ಇಂಜಿನ್ ಮಾತ್ರ ರೀ, ಈ ಕಡೆ ಅದು ಮಷಿನ್ ಮಾತ್ರ, ಈ ಟ್ರ್ಯಾಕ್ಟರ್ ಪ್ಲಸ್ ಇದು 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 ಮಾತ್ರ ರೀ.
ಇಂಜನ ಮಿಷನ್ ಕೂಡಿ ಟ್ಯಾಟ್ರ್ ಟ್ಯಾಟ್ರ್ ಬಿಟ್ಟು ಇವು ಇಂಜನ್ ಹತ್ರ ಈಗ ಇದು ಮಾತು
ಇದ್ರಾಗ ಎಲ್ಲ ಥರ ಮಟೀರಿಯಲ್ಸ್ ಬಂದ್ಬಿಡುತ್ತನ್ರಿ. ಅದು ಸಾನಿಗೆ ಆಗಿರ್ಬೋದು, ಎಲ್ಲ ಥರ ಮಷಿನ್ ಇರುತ್ತೆ.
ಎಲ್ಲ ಎಲ್ಲ ಥರ ಮಿಷನ್ ಎಲ್ಲ ಥರ.
ವೀಕ್ಷಕರೇ ನೋಡ್ಬೋದು, ನೀವೇನಾದರೂ ಎರಡು ಲಕ್ಷದ ಐವತ್ತು ಸಾವಿರ ಬಂಡವಾಳ ಹಾಕಿ ಒಂದು ಮಷಿನ್ ತೊಗೊಂಡ್ರೆ ಸಪ್ರೇಟ್ ಇರುತ್ತೆ. ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಬಿಟ್ಟು ಬರೀ ಮಷಿನ್ ಮಾತ್ರ ಎರಡೂವರೆ ಲಕ್ಷ ಆಗುತ್ತೆ. ಆ ಎರಡೂವರೆ ಲಕ್ಷ ಹಾಕಿ ನೀವು ಒಂದು ತಿಂಗಳಿಗೆ ನಲವತ್ತರಿಂದ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿನ ಸಂಪಾದನೆ ಮಾಡ್ಬೋದು.
ವೀಕ್ಷಕರೇ, ನಿಮಗೆ ಯಾವುದೇ ರೀತಿಯ ಬೆಳೆ ಬೆಳೆದಿದ್ರೆ ಕೂಡ ನೀವು ರಾಶಿ ಮಾಡಲು ಇವರನ್ನು ಸಂಪರ್ಕಿಸಬಹುದು. ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you sir.